ಸದ್ಗುರುವಿನ ಕರುಣೆಯ ತಾಳಿ, ಪತ್ತುಳ ಪತ್ತರ ಮಾಡಿದ ತಾಳಿ, ಹತ್ತು ದೈವದಾಗ ಕಟ್ಟಿದ ತಾಳಿ, ನಿತ್ಯ ಪತಿಯ ಸೇವೆ ಮಾಡುವ ತಾಳಿ, ಗಂಡನೇ ಗುರುವೆಂದು ತಿಳಿಯುವ ತಾಳಿ, ಮಾನವನಿಗೊಪ್ಪುವ ಶೋಭೆಯ ತಾಳಿ, ದಾನ ಧರ್ಮ ಮಾಡುವ ತಾಳಿ, ಹೀನ ಗುಣಗಳು ಅಳಿಯುವ ತಾಳಿ,
ಇವರೇ ಓಡಾಡ್ತಾರೆ ಅಡ್ಡಿ ಇಬ್ರು.
ಪೇಟಮ್ಮಾಪುರದ ಗುಟ್ಟದ ತಾಳಿ, ಶ್ರೇಷ್ಠ ವೀರಣ್ಣ ಮಾಡಿದ ತಾಳಿ, ಪತ್ತುಳ ಪತ್ತರ ಮಾಡಿದ ತಾಳಿ, ಇದರ ಅನುಭವ ಕೇಳಿ. ಎಷ್ಟು ಸೊಗಸಾಗಿ ಪದ್ಯ ಬರೆದಿದ್ದಾನೆ. ಆ ಮಾಂಗಲ್ಯದ ಮಹತ್ವ ಏನು ಅನ್ನತಕ್ಕಂಥದ್ದನ್ನ ಯಾವ ರೀತಿ ಇರಬೇಕನ್ನೋದನ್ನ ತೋರಿಸಿಕೊಟ್ಟಂತ ಕವಿ ಇವತ್ತಿನ ದಿನಮಾನಗಳಲ್ಲಿ ಅನೇಕ ಲಗ್ನಗಳಾಗ್ತವೆ. ಇಪ್ಪತ್ತು ವರ್ಷ ತಂದೆ ತಾಯಿಯ ಮನೆಯಲ್ಲಿ ಬೆಳೆದು ಪತಿ ಮನೆಗೆ ಹೋಗುವಾಗ ತನ್ನ ಕುಟುಂಬವನ್ನೇ ಕಣ್ಣೀರು ತರಿಸ್ತಕ್ಕಂಥ ಸಂದರ್ಭ ಬರ್ತಾ ಇದೆ.
ಅಣ್ಣೇ ಹೊಡ್ಕೋಬೇಕು ನಿಮ್ಮ ಕಾಲಾಗ ನಾವು ಸರ್ಸ್ಬೇಡ್ರಿ ಅಂತೀರಿ
ಆ ಮದುಮಗಳು ಹೋಗುವ ಹೊತ್ತಿನಾಗ ಎಲ್ಲಾರು ಬೀಳು ಕೊಡುವಾಗ
ಸ್ವಲ್ಪ ಸರ್ಸಮ್ಮಕ್ಕೆ ಸ್ವಲ್ಪ ಸರ್ಸ ಸ್ವಲ್ಪ ಸ್ವಲ್ಪ ಅದು ಮುಂದೆ ಸರ್ಸ್ಕೊಂಡ್ರೆ ಅವೇ ಅಲಾಡ್ಬೇಡ ಸ್ವಲ್ಪ ಮುಂದೆ ಸ್ವಲ್ಪ
ತಾಯಿ, ತಂದಿ, ಅಕ್ಕ, ತಮ್ಮ ಎಲ್ಲಾರು ಬೀಳು ಕೊಡುವಾಗ ಕಣ್ಣೀರು ಹಾಕ್ಯಂತ ನಿಂತಾಗ ಅವ ಮದುಮಗನು ಹೋಗಿ ಅಷ್ಟು ದೂರ ನಿಂತು ಅವನು ಕಣ್ಣೀರು ಹಾಕಕತ್ತಾನ.
ಅಲ್ಲಿ.
ಈ ಕಾಳಹಸ್ತಿ ಸ್ವಾಮಿಗಳು ಕರೆದ್ರಂತ, ಅಲ್ಲಲ್ಲೇ ಹುಚ್ಚ ಅವ್ರು ಕಣ್ಣೀರ್ ಹಾಕ್ತಾರೆ, ನೀ ಯಾಕೆ ಅಳಕತ್ತಿದ್ಯ ಅನ್ನ ಅಂದ್ರಂತ ಪೂಜ್ಯರು. ಇಲ್ರಿ, ಇಪ್ಪತ್ತೈದು ವರ್ಷ ಅವ್ರ ಮನೆಗಿದ್ದು ಅವ್ರನ್ನ ಅಳಿಸ್ಯಾಳ, ಮುಂದೆ ನನ್ನ ಜೀವನ ಸಂಗಾತಿ ಒಳಗ ನನ್ನ ಅಳಿಸಿದ್ರೆ ನಾ ಏನ್ ಮಾಡ್ಲಿ ಅಂತಂದ್ರಂತ. ಹಂಗಲ್ಲಪ್ಪ, ಇಂಥ ಧರ್ಮಕ್ಷೇತ್ರದಾಗ ಪೂಜ್ಯರ ಆಶೀರ್ವಾದದಿಂದ ಮಾಂಗಲ್ಯ ಯಾರ ಆಶೀರ್ವಾದ ಮಾಡ್ಕೊಂತಾರ ಅವ್ರಿಗೆ ಅಂತ ಕಷ್ಟ ಬರೋದಿಲ್ಲ ಅಂತ ಪೂಜ್ಯರ ಆಶೀರ್ವಾದ ಮಾಡಿದರು. ಇಂಥ ನಮಗೆಲ್ಲ ಆಶೀರ್ವಾದವನ್ನ ಕರುಣಿಸಲಿಕ್ಕೆ ಬಂದಿರತಕ್ಕಂಥ ಪೂಜ್ಯರಿಗೆ ಮತ್ತು ಇಲ್ಲಿ ಅನೇಕ ದುಡಿದ ಕೈಗಳಿವೆ, ದಾನ ಕೊಟ್ಟ ಕೈಗಳಿವೆ, ಸೇವೆ ಮಾಡಿದ ಕೈಗಳಿವೆ. ರಾಮಲಿಂಗ ಶರಣರು ಯಾರಿಗಾದರೂ ಮರ್ತಿದ್ರೆ ಕಾರ್ಯಕ್ರಮ ಒಬ್ಬನೇ ನಿರ್ವಹಿಸಿಕೊಂಡು ಹೋಗ್ಬೇಕು. ಅದನ್ನ ಸಹನೆ ಗುಣದಿಂದ ತಾವೆಲ್ಲರೂ ಅದನ್ನ ಕ್ಷಮಿಸಿ, ಇದು ನಮ್ಮ ಮಠ, ಇದು ನಮ್ಮ ಜಾಗ, ನೀವು ದುಡಿದದ್ದು, ನೀವು ಮಾಡಿದ್ದು ರಾಮಲಿಂಗೇಶ್ವರನ ಬ್ಯಾಂಕಿನಲ್ಲಿ ಡಿಪಾಸಿಟ್ ಐತಂತ ತಿಳ್ಕರಿ, ಯಾರು ಅನ್ಯತೆ ಭಾವಿಸಬಾರ್ದು. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡು ಈಗ ಮಾತಾಡ್ಕೊಂತ ಮಾತಾಡ್ಕೊಂತ ಕುಂದ್ರ ಸಮಯವಲ್ಲ.
ಇಷ್ಟತನ ಯಾಕೆ ಮಾತಾಡಿವಂದ್ರ ಅಡಿಗೆ ಸುಡ್ತಿತ್ತು, ಈಗ ಆರ್ಯದ. ಆರಾಮ್ ಸೇರಿ ಊಟ ಮಾಡಿ ರಥೋತ್ಸವ ನೋಡಿಕೊಂಡು ನಿಮ್ಮ ನಿಮ್ಮ ಸ್ಥಾನಗಳಿಗೆ ತೆರಳುವಂತವರಾಗ್ರಿ. ಆ ಸದ್ಗುರುವಿನ ಆಶೀರ್ವಾದ ಸದಾ ಇರಲಿ. ಮಳೆ ಬೆಳೆ ಚೆನ್ನಾಗಿ ಆಗಲಿ, ನಿಮ್ಮ ಮನೆಗಳಿಗೆ ದಾರಿದ್ರ್ಯ ದೂರ ಆಗಲಿ, ಸದಾ ಗುರುವಿನ ಸೇವಾ ಗುರುವಿನ ಸ್ಥಾನದಾಗಿರ್ರಿ ಅಂತೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಶಿವಂಬ.